Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ಪರಿಜ್ಞಾನ ಇವನಿಗೆಲ್ಲಿಂದ ಬಂತು? ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸುವಿನ ಬೋಧನೆ ಆಲಿಸಿ. ಅವರಲ್ಲಿರುವ ಆ ಜ್ಞಾನದ ಮಾತುಗಳನ್ನು ಕೇಳಿದ ನಜರೇತಿನ ಸ್ವಗ್ರಾಮದ ಸ್ವಂತ ಊರಿನ ಜನರು ಯೇಸುಸ್ವಾಮಿಯನ್ನು ನಿರಾಕರಿಸೋದನ್ನು ನಾವು ಕಾಣ್ತೇವೆ. ಜನರು ಆಶ್ಚರ್ಯಚಕಿತರಾಗಿ, ಈ ಪರಿಜ್ಞಾನ ಇವನಿಗೆಲ್ಲಿಂದ ಬಂತು? ಈ ಮಹತ್ಕಾರ್ಯಗಳನ್ನು ಇವನು ಮಾಡುವುದಾದರೂ ಹೇಗೆ? ಇವನು ಬಡಗಿಯ ಮಗನಲ್ಲವೇ? ಮರಿಯಳು ಇವನ ತಾಯಿಯಲ್ಲವೇ ಎಂದು ಹಲವು ವಿಧದಲ್ಲಿ ಯೇಸು ದೇವರಿಂದ ಬಂದವನಲ್ಲ, ಆತನ ಕುರಿತಾದ ಪ್ರವಾದನೆ ಸತ್ಯವಲ್ಲ, ಆತನ ಮಾತುಗಳು ಪ್ರವಾದನೆಯ ಮಾತುಗಳಲ್ಲ ಎಂದು ಯೇಸುವನ್ನು ತಿರಸ್ಕಾರ ಮಾಡಿದ್ರು, ತಮ್ಮ ಅವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಪ್ರಿಯರೇ, ಇಂದು ನಾವು ಕೂಡ ಅನೇಕರು ಯೇಸುಕ್ರಿಸ್ತರಲ್ಲಿ ವಿಶ್ವಾಸ ಇಡ್ತಾ ಇಲ್ಲ ಅಥವಾ ಅವರ ಬೋಧನೆಯನ್ನು ತಿರಸ್ಕಾರ ಮಾಡ್ತಾ ಇದ್ದೇವೆ. ಅಂದು ಆ ಜನರು, ಸ್ವಂತ ಜನರು ಯೇಸುವಲ್ಲಿ ಅಪನಂಬಿಕೆ ತೋರಿಸಿದಂತೆ ಇವತ್ತು ನಾವು ಕೂಡ ತಿರಸ್ಕಾರ ಮಾಡಿರಬಹುದು. ಆದರೆ ಇವತ್ತು ನಾವು ಅರಿತುಕೊಳ್ಬೇಕು, ಯಾವ ಕಾರಣಕ್ಕಾಗಿ ನಾವು ಯೇಸುವನ್ನು ತಿರಸ್ಕಾರ ಮಾಡ್ತಾ ಇದ್ದೇವೆ. ಅಂದು ಆ ಯಹೂದ್ಯರು ಬರಲಿರುವ ಮೆಸ್ಸಾಯ ಒಬ್ಬ ಶಕ್ತಿಯುತ ರಾಜಕೀಯ ವ್ಯಕ್ತಿಯಾಗಿ, ನಾಯಕನಾಗಿ, ರಾಜನಾಗಿ ಬಂದು ತಮ್ಮನ್ನು ರೋಮ್ ಆಡಳಿತದಿಂದ ಬಿಡುಗಡೆ ಮಾಡ್ತಾನೆ ಎಂಬ ಒಂದು ಲೋಕದ ನಿರೀಕ್ಷೆಯಲ್ಲಿ ಅವರಿದ್ದರು. ಯೇಸು ಒಬ್ಬ ದೇವ ಸೇವಕನಾಗಿ, ದೀನ ಸೇವಕನಾಗಿ ಸೇವೆ ಮಾಡಿದ್ದು ಅವರು ಬಯಸಿದ ಒಂದು ಆಸೆ ಆಕಾಂಕ್ಷೆಗಳಿಗೆ ನೀರು ಪಾಲಾದ ಹಾಗೆ ಆಯಿತು ಮತ್ತು ಅದನ್ನು ಅವರು ನೋಡಿ ಯೇಸುವನ್ನು ತಿರಸ್ಕಾರ ಮಾಡ್ತಾರೆ. ಇನ್ನು ಅನೇಕರು ಯೇಸು ಅದ್ಭುತ ಸ್ವರೂಪಿ, ಪವಾಡ ಪುರುಷ, ನಮ್ಮ ದುರಿಚ್ಛೆಗಳನ್ನು ಈಡೇರಿಸುವ ಯೇಸು ನಮಗೆ ಬೇಕು ಅಂತ ಹೇಳಿ ಹಲವರು ಇವತ್ತು ಯೇಸು ಕ್ರಿಸ್ತರ ಕುರಿತಾದ ಸತ್ಯ ಸಂದೇಶವನ್ನು, ಶಿಲುಬೆಗೇರಿಸಲಾದ ಯೇಸುವನ್ನು ರಿಜೆಕ್ಟ್ ಮಾಡ್ತಾರೆ. ಅಂದು ಆ ಯಹೂದ್ಯರಿಗೆ ಹಳೆ ಒಡಂಬಡಿಕೆಯ ಪ್ರವಾದನ ಸಂದೇಶ ಮತ್ತು ದೇವರ ವಾಕ್ಯ ಅವರು ಸರಿಯಾದ ರೀತಿಯಲ್ಲಿ ಗ್ರಹಿಸಿ ಅರ್ಥೈಸಲ್ಲ. ಆದ್ದರಿಂದ ಯೇಸು ಬೋಧನೆ ಮತ್ತು ಕಲಿಕೆ ಅವರು ತಿರಸ್ಕಾರ ಮಾಡ್ತಾರೆ. ಇನ್ನು ಅನೇಕರು ನಾವು ಕೂಡ ಯೇಸು ಮಾಡಿದ ಬೋಧನೆ ಅರ್ಥೈಸದೆ ಹೋದರೆ ನಾವು ಕೂಡ ಯೇಸುವನ್ನು ನಿತ್ಯ ಜೀವಕ್ಕಾಗಿ ಹಿಂಬಾಲಿಸುವ ಬದಲು ಬೇರೆ ವಿಷಯಗಳಿಗಾಗಿ ಯೇಸುವನ್ನು ನಾವು ಹಿಂಬಾಲಿಸ್ತೇವೆ ಮತ್ತು ಇದರಿಂದ ನಮಗೇನೂ ಲಾಭ ಇಲ್ಲ. ಅಂದು ಆ ಯಹೂದ್ಯರಿಗೆ ತಾವು ಮಾಡುವ ಸಂಪ್ರದಾಯ ಮತ್ತು ಆಚರಣೆಗಳು ಶ್ರೀಮಂತವಾಗಿವೆ, ದೇವರನ್ನು ನಾವು ಮೆಚ್ಚಿಸುತ್ತೇವೆ ಎಂಬ ತಮ್ಮದೇ ಜ್ಞಾನದಲ್ಲಿ, ಭಾವನೆಯಲ್ಲಿ ಅವರು ಉಬ್ಬಿ ಹೋಗಿದ್ದರು. ಪ್ರಿಯರೇ, ದೇವರು ಸಂಬಂಧ ಬಯಸ್ತಾರೆ, ದೇವರು ಹೃದಯ ನೋಡ್ತಾರೆ. ಮನುಷ್ಯ ಕೇವಲ ಬಾಹ್ಯ ಆಚರಣೆ, ಬಾಹ್ಯವಾದ ಆ್ಯಕ್ಷನ್ ನೋಡ್ತಾನೆ, ಬಾಹ್ಯವಾಗಿ ಮನುಷ್ಯ ಎಲ್ಲವನ್ನೂ ಮಾಡ್ತಾನೆ. ಆದರೆ ಪ್ರಿಯರೇ, ದೇವರು ಬಯಸೋದು ಸಂಬಂಧ.
ಪ್ರಿಯರೇ, ಸರ್ವಶಕ್ತನಾದ ದೇವರು ನಮ್ಮನ್ನು ಹುಡುಕಿ ಬಂದರು. ತಮ್ಮನ್ನೇ ತಾವು ಬರಿದು ಮಾಡಿ ಈ ಲೋಕಕ್ಕೆ ಬಂದದ್ದು ನಮ್ಮೆಲ್ಲರ ವಿಮೋಚನೆಗಾಗಿ, ನಮ್ಮೆಲ್ಲರ ಉದ್ಧಾರಕ್ಕಾಗಿ, ನಮ್ಮ ಜೊತೆ ಒಂದು ಸಂಬಂಧವನ್ನು ಮರುಸ್ಥಾಪಿಸಲು ಅವರು ಬಂದರು. ಈ ಸತ್ಯವನ್ನು ಗ್ರಹಿಸಿಕೊಂಡು ಪ್ರಿಯರೇ, ಅವರ ಉಚಿತ ವರದಾನವನ್ನು ನಾವೆಲ್ಲರೂ ಸ್ವೀಕಾರ ಮಾಡೋಣ, ಅವರನ್ನು ವಿಶ್ವಾಸಿಸೋಣ. ಆಮೇನ್. Praise the Lord.